ನಾನು ನಿಮ್ಮನ್ನು ವೇಟ್ ಮಾಡಿ ಅಂತ ಹೇಳ್ದೆ.
ಅಲ್ಲ ಮೇಡಮ್, ಎಷ್ಟೊತ್ತು ವೇಟ್ ಮಾಡ್ತಾರೆ?
ಮಾಡಿ.
ಇಲ್ಲ, ಇನ್ನೊಂದು ಪೇರೆಂಟ್ ಮಾತಾಡ್ತಾ ಇದ್ರಲ್ಲ,
ಏನು ಮಾಡಿ.
ಸ್ನೇಹಿತರೆ ನಮಸ್ಕಾರ. ನಾವು ಇಲ್ಲಿ ಇವತ್ತು ಆದಿತ್ಯ
ನಿಮಗೆ ಫಸ್ಟ್.
ನೀವು ಹೇಳ್ಬೇಕು ತಾನೇ, ಇನ್ನೊಂದು 5 ನಿಮಿಷ
ಅದಕ್ಕೆ 5 ನಿಮಿಷ ಕೂತ್ಕೊಳ್ಳಿ ಒಳಗೆ ಅಂತ
ಸ್ಕೂಲ್ ಆಫ್ ನರ್ಸಿಂಗ್ ಇದರಲ್ಲಿ ಇದ್ದೀವಿ.
5 ನಿಮಿಷ ಕೂತ್ಕೊಳ್ಳಿ, ಕಾಲು ಗಂಟೆ ಕೂತ್ಕೊಳ್ಳಿ.
ಇವರು ಏನಣ್ಣ ಹೆಸರು?
5 ನಿಮಿಷ ಅಲ್ಲ, 10 ನಿಮಿಷ ಕಾಲು ಗಂಟೆ ಆಗುತ್ತೆ, ನೀವು ವೇಟ್ ಮಾಡಿ.
ವಿಷ್ಣು ಪ್ರಸಾದ್. ಇಲ್ಲಿ ಇವರು CET
ಹೇಳ್ಬೇಕು.
ನಾನು ಅವ್ರ ಸ್ಟೂಡೆಂಟ್ನ ಕಳಿಸ್ಬಿಟ್ಟು ಪೇರೆಂಟ್ ಕಳಿಸ್ಬಿಟ್ಟು
exam ಬರೆದ್ಬಿಟ್ಟು ಇವರು ಗೌರ್ಮೆಂಟ್ ಇದರ ಅಡಿಯಲ್ಲಿ ಆಯ್ಕೆಯಾಗಿರ್ತಾರೆ. ಆಯ್ಕೆಯಾಗಿ ಈಗಾಗಲೇ ಇಲ್ಲಿ ಓದ್ತಾ
ಕೆಳಗಡೆ
20 ನಿಮಿಷ ತಾನೇ ಬರೋಕ್ಕೆ.
ಇರ್ತಾರೆ. ಬಟ್ ಆದರೆ ಏನು ಸಾಮಾನ್ಯವಾಗಿ ಸರ್ಕಾರಿ ನೋಂದಾಯಿತ ಶುಲ್ಕ ಏನು ಕಟ್ಟಬೇಕು ಅದಕ್ಕಿಂತ ಹೆಚ್ಚಿನ ಶುಲ್ಕ ಒಂದು ಕಟ್ಸ್ಕೊಂಡಿರ್ತಾರೆ.
ಫಸ್ಟ್ ಇಯರ್ ಪೇರೆಂಟ್ ಜೊತೆ ಮಾತಾಡ್ತಾ ಇದ್ರು
ಅದಿರಲಿ, ಅದು ಆಚೆಗೆ ಇರಲಿ. ಆದರೆ ಈ ಹುಡುಗನಿಗೆ ಒಂದಿಷ್ಟು ಅವಮಾನಗಳು ಮತ್ತು ಬೇರೆ ಬೇರೆ ಥರ ನಡೆಸ್ಕೊಳ್ಳೋದು, ಬೇರೆ ಬೇರೆ ಥರ ಇದು ಮಾಡುವಂಥದ್ದು ಈ ಥರದ್ದು ನಡೀತಾ ಇದೆ ಅಂದ್ಬಿಟ್ಟು ಒಬ್ಬ ಹುಡುಗ ನಮ್ಮ ಹತ್ರ ಬಂದಿದ್ದ.
ಪ್ರಿನ್ಸಿಪಾಲ್ ಅವರು ಏನೋ ಸಮಸ್ಯೆ ಏನಪ್ಪ ಎಂತ ಅಂತ ವಿಚಾರಿಸಿ.
ಏನ್ ಪ್ರಾಬ್ಲಮ್?
ಇವರೇ ವಿಷ್ಣು ಪ್ರಸಾದ್ ಅಂತ ಫಸ್ಟ್ ಇಯರ್ ಸ್ಟೂಡೆಂಟ್.
ಪ್ರಾಬ್ಲಮ್ ಹೇಳೋಣ.
ಏನಪ್ಪ ನಿಮ್ಗೆ ಭಾಗ್ಯಲಕ್ಷ್ಮಿ ಮೇಡಮ್ ಇವರೇ
Sir, he is not admitted. I have 150, I have not paid the fees. So ma'am has given permission before exam is there. And I have sent him for exam.
Office.
I have given permission for writing exam, theory exams. And I told before practical at least you have to clear the fees.
ಏ ಲಿಂಗಪ್ಪ, ಲಿಂಗಪ್ಪ.
ಮೇಡಮ್ ಅವರೇ, ಭಾಗ್ಯಲಕ್ಷ್ಮಿ ಮೇಡಮ್,
Sir, really, sir.
ನೀವು KE board ಅಧ್ಯಕ್ಷರ? ನಮ್ಮ ಮಗ ಫೇಲ್ ಮಾಡಿದ್ದೆ.
ಅಲ್ಲಲ್ಲ ಸರ್, ಇಲ್ಲ, ಒಂದು ನಿಮಿಷ.
Sir, usually we will tell to all
ಅದು ಫೇಲ್ ಮಾಡೋದು
ನಾನು ಕನ್ನಡದಲ್ಲಿ ಕರ್ನಾಟಕದಲ್ಲಿದ್ದೀನಿ.
students like that if they are, I don't know Kannada. I don't know Kannada, sir.
ಕನ್ನಡದಲ್ಲಿ ನೋ ಕನ್ನಡ
I don't know.
Kannada ಬರೋದಿಲ್ವಾ?
ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ನಿಮ್ಗೆ ಗೊತ್ತಿದೆ.
ಅಲ್ಲಲ್ಲ,
Sir,
ಕನ್ನಡ
ಎಲ್ಲಿದ್ದೀರಾ ಮೇಡಮ್?
ಇರ್ಲಿ ಇರ್ಲಿ, ಒಂದು ನಿಮಿಷ ಬ್ರದರ್, ಒಂದು ನಿಮಿಷ.
I don't know Kannada.
ನಾನೊಬ್ಬ ಮಾತಾಡ್ತೀನಿ, ದಯವಿಟ್ಟು ಯಾರು ಮಾತಾಡ್ಬೇಡಿ. ಹೇಳಿ ಮೇಡಮ್, ಕನ್ನಡ ಬರೋದಿಲ್ಲ ನಿಮಗೆ? ನಿಮಗೆ ಬರುತ್ತೆ.
ಅಂಡರ್ಸ್ಟ್ಯಾಂಡ್ ಅಂಡರ್ಸ್ಟ್ಯಾಂಡ್.
ಓಕೆ, ಈಗ ಇವರು ನಿಮ್ಮ ಹತ್ರ ಓದ್ತಾರಲ್ಲ ಮೇಡಮ್, ಇದಕ್ಕೆ ಇದೆ ಅಂತ, ಏನು ತೊಂದರೆ, ಏನು ಸಮಸ್ಯೆ ನಿಮ್ಗೆ? ಆ ವಿದ್ಯಾರ್ಥಿಯಿಂದ ಏನಾದ್ರು ಸಮಸ್ಯೆ ಇದೆಯಾ?
ಸರ್, ಅವನು ಎಲ್ಲರಿಗೂ ಬ್ಯಾಕ್ ಆನ್ಸರ್ ಮಾಡ್ತಾನೆ.
ಹಾಂ,
ಯಾವ ಟೀಚರ್ಗೂ ರೆಸ್ಪೆಕ್ಟ್ ಕೊಡಲ್ಲ, ಆಯ್ತಾ?
ಓಕೆ
ಅವ್ರ ಕ್ಲಾಸ್ ಟೀಚರ್ಗೂ ರೆಸ್ಪೆಕ್ಟ್ ಕೊಡಲ್ಲ. ಆಮೇಲೆ ನಮ್ಮಲ್ಲಿ ರೂಲ್ ಇದೆ, ಅವನು ಫೀಸ್ನ ಪೇ ಮಾಡಬೇಕು ಬಿಫೋರ್ ಎಕ್ಸಾಮ್.
ಓಕೆ. ಏನು ಸೀಟಿಗೆ ಏನು ಸೀಟಿಂದ ಇದಾಗಿರುವಂಥ ತೇರ್ಗಡೆ ಹೊಂದಿರುವಂಥ ಮಕ್ಕಳಿಗೆ ಎಷ್ಟು ಇದೆ?
ಅದು ಮ್ಯಾನೇಜ್ಮೆಂಟು ಎಷ್ಟು ಫಿಕ್ಸ್ ಮಾಡುತ್ತೆ ಅಷ್ಟು.
ಅಲ್ಲ ಅಲ್ಲ ಅಲ್ಲ, ಫಿಕ್ಸ್ ಅಲ್ಲ, ಇದು ಸರ್ಕಾರ ಫಿಕ್ಸ್ ಮಾಡೋದಲ್ವಾ ಅದು?
ಹೌದು,
ಹೌದು, ಎಷ್ಟು ಫಿಕ್ಸ್ ಮಾಡಿದೆ ಮತ್ತೆ ಯಾರನ್ನು ಕೇಳ್ಬೇಕು ಇದನ್ನ ಈಗ? ಮತ್ತೆ ಇವ್ರ ಹತ್ರ ನೀವು ಎಷ್ಟು ಹಣ ಕಟ್ಸ್ಕೊಂಡಿದ್ದೀರಾ?
ಅವ್ರ ಅಡ್ಮಿಷನ್ ಲೆಟರಲ್ಲಿ ಎಷ್ಟಿದೆ ಅಷ್ಟು.
ಅಲ್ಲ, ಸಾಮಾನ್ಯವಾಗಿ ಇದನ್ನು ಯಾರನ್ನು ಕೇಳ್ಬೇಕು ಮೇಡಮ್?
ಅಡ್ಮಿಷನ್ ಮಾಡೋದು ಅಡ್ಮಿನಿಸ್ಟ್ರೇಟಿವ್ ಇದ್ರು ಸರ್, ಅವರು
ಅವ್ರನ್ನ ಕರೀತೀರಾ ನೀವು ಅಡ್ಮಿನಿಸ್ಟ್ರೇಟಿವ್?
ಅಡ್ಮಿಷನ್ಗೆ ನಾನೇ ಬಂದಿದ್ದೆ ಅವಾಗ. 30,000 ರೂಪಾಯಿ ಚಿಕ್ಕಣ ಬರ್ಕೊಟ್ಟು ಅದರ ಪೇಪರ್ಗಳು ಬರ್ಕೊಟ್ಟಿದ್ದಾರೆ.
ಅಲ್ಲ, ಇರ್ಲಿ ಸರ್, ಇರ್ಲಿ ಸರ್, ಒಂದು ನಿಮಿಷ.
ಹಾಂ ಸರ್,
ಹಾಂ,
ಇದು
ಚಿಕ್ಕಣ್ಣ ಸರ್ ಇದ್ರು
ಸಾಮ್ ಸಾಮ್
ಇನ್ಸ್ಟಿಟ್ಯೂಟು
ಅವಾಗ ಅವ್ರು ಬರ್ಕೊಟ್ಟಿದ್ರು.
But in application it is not written. It is only 34,500.
sir, Madam Kannada ಮಾತಾಡ್ತೀರಾ ಮೇಡಮ್? ಏನಕ್ಕೆ ಸುಳ್ಳು ಹೇಳ್ತೀರಾ ಮೇಡಮ್?
ಇರ್ಲಿ ಇರ್ಲಿ ಅಣ್ಣಯ್ಯ, ಇರ್ಲಿ, ಆಯ್ತು, ಈಗ ಅದು ಬೇಡ,
ಸ್ವಲ್ಪ ಸ್ವಲ್ಪ ಕನ್ನಡ ಮಾತಾಡ್ತಾರೆ ಅವರು.
ಅಪ್ಲಿಕೇಶನ್ ಅಲ್ಲಿ ಎಷ್ಟು
ಅದೆಲ್ಲ ವಿಷಯ,
ನಮ್ಮ ಅಪ್ಪನ ಜೊತೆಗೆ ಇಂಗ್ಲೀಷ್.
ವಿಶಾಲ್, ಅಪ್ಲಿಕೇಶನ್ ಅಲ್ಲಿ
ಅಲ್ಲ,
ಎಷ್ಟು ಮ್ಯಾಮ್ ಅಪ್ಲಿಕೇಶನ್?
ಅದೆಲ್ಲ ವಿಷಯ.
ಎಷ್ಟಿತ್ತು ಅಪ್ಲಿಕೇಶನ್
ಅದನ್ನ ಮಾತಾಡಿ
I have shown the application also to you, right?
30,000
ಮಾತಾಡಿ ಎಲ್ಲ ಓರಲ್ ಆಗಿ ಎಲ್ರಿಗೂ ಗೊತ್ತಾಯ್ತು ಮ್ಯಾಮ್. ಅದರಲ್ಲಿ ರಿಟರ್ನ್ ಇರಲಿಲ್ಲ ಅಷ್ಟೇ. ಬಟ್ ಅದನ್ನು ಚೇಂಜ್ ಮಾಡೋ ಅಧಿಕಾರ ನಿಮಗಿತ್ತು ಮ್ಯಾಮ್, ನೀವು ಮಾಡಲಿಲ್ಲ ಅಷ್ಟೇ.
ನನಗಿಲ್ಲಪ್ಪ, ಖಂಡಿತ ಅದನ್ನ ಚೇಂಜ್ ಮಾಡೋ ಅಧಿಕಾರ
ಈಗ ಅಡ್ಮಿನಿಸ್ಟ್ರೇಟಿವ್
ಚಿಕ್ಕಣ್ಣ ಸರ್ರೇ ಹೇಳಿದ್ರು, ಮಾನಸ ಮ್ಯಾಮೇ ಹೇಳಿದ್ರು ಅಂದಮೇಲೆ ನೀವು ಅದನ್ನ ಮಾಡ್ಬೋದಿತ್ತು ಮ್ಯಾಮ್. ಅದು ಮಾಡಲಿಲ್ಲ, ನಾನು ಕಟ್ಟಿದೆ ಮ್ಯಾಮ್, ಬೇಡ.
ಇಲ್ಲ. ನನ್ಗೆ ಅಧಿಕಾರ ಕೊಟ್ಟಿಲ್ಲ.
We don't know that.
ಮೇಡಮ್.
ನನ್ಗೆ ಅಧಿಕಾರ ಕೊಟ್ಟಿಲ್ಲ.
ಮೇಡಮ್ರೆ, ಎಕ್ಸಾಮ್ ಬರೆಯ ಅಲ್ಲ, ಎಕ್ಸಾಮ್ ಬರೆಯೋ ಇವನು, ಹೌದಾ?
ಫೀಸ್ ಬಗ್ಗೆ ನನ್ಗೆ ಅಧಿಕಾರ ಇಲ್ಲ ಸರ್.
ಅದು ವ್ಯಾಲ್ಯೂಯೇಷನ್ ಪೇಪರ್ ಮಾಡಿ ಪಾಸ್ ಫೇಲ್ ಮಾಡೋರು, ಹೌದಾ? ಬೇರೆ ಇವ್ರು ಯಾರು ಫೇಲ್ ಮಾಡ್ಲಿಕ್ಕೆ ಹೇಳಿ?
ಅಲ್ಲ ಇರ್ಲಿ ಇರ್ಲಿ, ಒಂದ್ ನಿಮಿಷ.
ಅಲ್ಲ ಸರ್, ನಾಳೆ ಆಕಾಶ ಪುತ್ರ ನಮ್ಮಪ್ಪ ದುಡ್ಡು ಕಟ್
ಅಲ್ಲ, ನಾವು ವಿಷಯ ಹೇಳೋಣ. ಈಗ ಒಂದಿಷ್ಟು ದೂರುಗಳು ಬಂದಿದೆ ಮೇಡಮ್ ನಿಮ್ಮ ಹತ್ರ.
Sir, actually, we will tell the students, those who are not submitting the requirements, those who are not,
Kannada ಮಾತಾಡಿ
ಇರ್ಲಿ ಇರ್ಲಿ, ಅವ್ರು ಬರಲ್ಲ, ಇರ್ಲಿ.
sir, I don't know Kannada ಅಂತ I'm telling now.
ಹಾ, ಇರ್ಲಿ, ಹೇಳಿ ಹೇಳಿ.
Telugu
See, those who are not doing Telugu, I know, I'm from Andhra only.
Telugu ಭಂಡಿಕುನಿಗೆ
Those who are not doing the requirements, those who are not coming regularly, we will tell to all students, okay?
So is not regular.
Because they will get a fear that, okay, if you are not studying properly, they will fail in practical, okay now. So that only I told you.
Theory ನಮ್ಮ
ಈಗ ಅವ್ರು ಹೇಳ್ತಾ ಇದಾರೆ ನೀವು ನಿಮ್ಮ ವೈಯಕ್ತಿಕ ಕೆಲಸಗಳನ್ನ ಮನೆಗೆ ಹೋಗಿ ಕೀ ಕೊಟ್ಟು ಬರೋದು, ಇನ್ನೊಂದು ಯಾವ್ದೋ ಬೇರೆ ಬೇರೆ ಕೆಲಸಗಳನ್ನ
Theory we cannot evaluate.
ಊಟ ತರೋದು
ಮಾಡಿಸ್ಕೊತಾ ಇದ್ದೀರಾ, ಊಟ ತರೋದು, ಇನ್ನೊಂದು ಮತ್ತೊಂದು. ಮತ್ತೆ ಆ ತರದ ಸ್ಟೂಡೆಂಟ್ಸ್ ಗಳಿಗೆ ನೀವು ಒಂದಿಷ್ಟು ಒಳ್ಳೆ ಮಾರ್ಕ್ಸ್ ಗಳು ಕೊಡೋದು, ಮತ್ತೆ ಈ ತರ
ಹೇಳಿ ಹೇಳಿ.
ಎಲ್ಲ students are equal for us. All students are equal.
Equal for us ಆದ್ರೆ ಯಾವ ಸ್ಟೂಡೆಂಟ್ ನಿಮ್ಮ ಮನೆ ಕೆಲಸ ನಿಮ್ಮ ವೈಯಕ್ತಿಕ ಕೆಲಸಗಳನ್ನ
ನೀವು ಕೇಳಿ ಇಂಟರ್ನಲ್ ಮಾರ್ಕ್ಸ್ ಎಷ್ಟು ಕೊಟ್ಟಿದ್ದೀವಿ ಅಂತ ಎಲ್ಲ students.
ಮೇಡಮ್, ಕನ್ನಡ ಯಾಕೆ ಮಾತಾಡ್ತಿದ್ರಿ?
Sir, one one word only I can know,
S S S
ಅದನ್ನೇ ಕಲಿಬೇಕು ಮೇಡಮ್, ಅದನ್ನೇ ಕನ್ನಡ
sir, ಅರ್ಥ ಆಗ್ತಾ.
ಹಂಗೆ
ಈಗ
ಕಲಿಬೇಕು, ಹಂಗೆ
ಕಲ್ತ್ಕೋತಾ ಇದಾರೆ ಸರ್ ಅವರು.
ಹಾಂ, ಓಕೆ ಓಕೆ.
ಕಲಿಬೇಕು.
ಇಲ್ಲಿ ಕೆಲ್ಸಕ್ಕೆ
ಹೇಳೋದು
ಎಷ್ಟು ಕೊಟ್ಟಿರಾ?
ಬಂದು
Sir, you ask for all students I have given internal marks, for him
ಅಲ್ಲ, marks ಎಷ್ಟು ಕೊಟ್ಟಿರಾ?
ಬಾ.
also I given.
ಎಷ್ಟು ಕೊಟ್ಟಿದ್ದಾರೆ?
Like 19, 20, 21 only we have given.
19, 18.
So for all students we are giving like that only, sir.
No fail student 25. ನಾನು ತೋರಿಸ್ತೀನಿ ಮೇಡಮ್.
ಹಾ, ಇಲ್ಲ ಇಲ್ಲ, ನೀವು ಅವ್ರು ಹೇಳ್ತಾ ಇದಾರೆ, ನೀವು
ಸರ್,
ಫೇಲ್ ಸ್ಟೂಡೆಂಟ್
ಹೇಳೋ ಕೆಲಸ, ಒಂದ್ ನಿಮಿಷ ಸರ್ ಹೇಳ್ಬಿಡ್ತೀನಿ.
ಇಂಟರ್ನಲ್ ಇರೋದೇ 25ಗೆ ಸರ್.
ನೀವು ಹೇಳೋ ಕೆಲಸ ಮಾಡುವಂತವ್ರಿಗೆ ಜಾಸ್ತಿ ಕೊಡ್ತೀರಾ, ಮತ್ತೆ ಮಾಡದೇ ಇರೋಂಥವ್ರಿಗೆ
ಇಂಟರ್ನಲ್ ಇರೋದೇ ಔಟ್ ಆಫ್ 25. ಇಲ್ಲ,
Sir, everybody is good and he is not
ಕಮ್ಮಿ ಕೊಡ್ತೀರಾ ಅಂತ ಹೇಳಿ
ಖಂಡಿತ ಇದು ತಪ್ಪು.
coming for hospital duties also regularly. We have given compensation duty also.
ಮಾಡಿದ್ಯೇನಪ್ಪ ಅದೆಲ್ಲ ಮಾಡಿದ್ಯಾ?
I have done continuously. ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ ಮಾಡಿದ್ದೀನಿ. ನನಗೆ ಗೊತ್ತದು, ನನ್ನ ಫ್ರೆಂಡ್ಸು ಕೂಡ ನೋಡಿದ್ದಾರೆ. ಲಾಸ್ಟಿಗೆ ಮುಗಿದ ಮೇಲೆ ಲೆಟರ್ ತೊಗೊಂಬನ್ನಿ ಅಂದರು.
CCTV check.
ನಾನು ಯಾವಾಗ ಮುಗಿದ ಮೇಲೆ ಲೆಟರ್ ತೊಗೊಂಬನ್ನಿ ಅಂದರೆ ಎಲ್ಲಿಂದ ತೊಗೊಂಬನ್ನಿ ನಾನು? ಬೇಕಿದ್ರೆ ಮೇಡಮ್ಸ್ ಎಲ್ಲ ನಾವು ಕೇಳಿದ್ದಾರೆ.
ಅವತ್ತಿನ ಅವತ್ತೇ ತಗೊಂಬರಪ್ಪ ಸಿಗ್ನೇಚರ್ ಅಂತ ಹೇಳ್ಬೇಕು ನೀವು. ಎಲ್ಲಾ class ಎಲ್ಲ ಮುಗಿದ್ಮೇಲೆ, ಅಲ್ಲಲ್ಲ,
Sir, I have informed. ಇಲ್ಲ, I have informed.
ನಂದು ಮುಗಿದ್ಮೇಲೆ ಗೊತ್ತಾಯ್ತು ಅವರಿಗೆ.
ಇವ್ರು ಡ್ಯೂಟಿ ಎಲ್ಲ ಮುಗಿದ್ಮೇಲೆ ಸೈನ್ ಮಾಡೋದು ಯಾರು ಮಾಡ್ತಾರೆ madam?
ಇಲ್ಲ, I have informed, sir.
ಅದು
There and there they have to get sign who is coming for clinicals. Letter ಅಲ್ಲಿ. ಎಲ್ಲ ಲೆಟರ್ ನನ್ನ ಹತ್ರ ಇದೆ ಸರ್.
ನಿಮಗೆ ಪ್ರಾಕ್ಟಿಕಲ್ ಯಾವ್ದು ಇದಕ್ಕೆ ಯಾವ್ದು ಇದು ಇಂಟರ್ನಲ್ ಇದಕ್ಕೆ ಸೈನ್ ಯಾಕೆ ಮಾಡಲ್ಲ ನೀವು? 3 ದಿನ ಕಾಯ್ದಾನಲ್ವ ನಿಮ್ ಜೊತೆಗೆ ಬಂದು?
ರೆಕಾರ್ಡ್ ಬುಕ್, ರೆಕಾರ್ಡ್ ಬುಕ್ ಇವರು
ಇಲ್ಲ ಸರ್,
ರೆಕಾರ್ಡ್ ಬುಕ್ ಯಾಕೆ ಸೈನ್ ಮಾಡಲಿಲ್ಲ?
ಸರ್.
ನಾನಲ್ಲ ಸೈನ್ ಮಾಡೋದು,
ನಿನ್ನೆ
ಯಾರು?
ಎಲ್ಲ ಟೀಚರ್ಸ್
ನಾನಲ್ಲ ಸೈನ್, ಎಲ್ಲ ಟೀಚರ್ಸ್ ಮಾಡ್ತಾರೆ.
ಮ್ಯಾಮ್, ನಿನ್ನೆ ಏನಾಯ್ತು, ನಾನು ಬಂದಿದ್ದೆ ಮ್ಯಾಮ್. ಇವ್ರು ಅಂತಾರೆ, ಮೊಹಮ್ಮದ್ ಸರ್ ಹೇಳ್ತಾರೆ ಸೈನ್ ಮಾಡಬೇಡಿ ಅಂತ. ಅವ್ರು ನನಗೆ ಲ್ಯಾಬಲ್ಲಿ ಹೇಳ್ತಾರೆ, ನಾನು ಸೈನ್ ಮಾಡಲ್ಲ, ಭಾಗ್ಯ ಮ್ಯಾಮ್ ಹೇಳಿದ್ದಾರೆ.
ಸರಿ,
ಡೈರೆಕ್ಟಾಗಿ ಹಾಗೆ ಹೇಳಿದ್ರು ಅವರು.
Sir, because why no, he is submitting late. Everybody has submitted in time.
madam, Kannada ಮಾತಾಡಿ.
In time, everybody
ಇರ್ಲಿ ಇರ್ಲಿ.
ಇರ್ಲಿ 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 ಇರ್ಲಿ.
submitted in time.
ಹೇಳಿ ಬರ್ರಿ.
ಬೋರ್ಡಲ್ಲಿ ಅಲ್ಲ, ಅದು ಅವ್ರು ಹೆಂಗ್ ಮಾಡಿರ್ತಾರೆ ಅದ್ರದ್ದು.
ಅವ್ರ ಪೋರ್ಟ್ಫೋಲಿಯೋ ಎಲ್ಲ ಇದೆ.
ಬೋರ್ಡ್ ರೂಮ್ಗೆ ಹೋಗ್ಬೇಕಂತ ಈಗ ನೀವು ನಿಧಾನವಾಗಿ ಮಾತಾಡಿ. ಹಾ
ಕನ್ನಡ ಮಾತಾಡಲ್ಲ.
ಅಲ್ಲ, ನಾವು ಇದು ಹೊರಗಡೆ ಮಾತಾಡೋಣ ಸರ್, ಬೆಟರ್.
Mobile mobile
ಅಲ್ಲಲ್ಲ, ಇಲ್ಲ, ಅದನ್ನ ಮಾಡಕ್ ಆಗೋದಿಲ್ಲ, ದಯವಿಟ್ಟು ಕ್ಷಮಿಸಿ.
mobile mobile
ಯಾಕೆಂದ್ರೆ ನಮ್ಮ ಇದು ನಾವ್ ಯಾಕೆಂದ್ರೆ ನಮ್ಮ ಏನ್ ಹೇಳ್ತೀವಿ ಸೆಕ್ಯೂರಿಟಿ.
mobile mobile ಏ ಲಿಂಗಪ್ಪ, ಮೊಬೈಲ್ ಎಲ್ಲ ಇದು ಕಿತ್ಕೊಳ್ಳಿ.
ಅಲ್ಲಲ್ಲ, ಕಿತ್ಕೊಳ್ಳೋಕೆ ಯಾರು ಆಗಲ್ಲ, ಅದು ಆಗಲ್ಲ ಸರ್.
ಮೊಬೈಲ್ ಮರ್ಯಾದೆನ ಕರಿತಾ ಇದ್ದೀನಿ, ಬರ್ಬೇಕು.
ಒಂದ್ ನಿಮಿಷ, ಹಂಗಾದ್ರೆ ಹೊರಗಡೆ
ಅಲ್ಲ, ಹೊರಗಡೆ ಮಾತಾಡೋಣ ಸರ್.
ಕೂತ್ಕೊಂಡು ಕೂತ್ಕೊಂಡು ಮಾತಾಡೋಣ,
ಅಲ್ಲ, ಒಂದ್ ಕೆಲಸ ಮಾಡಿ, ಹೊರಗಡೆ ಮಾತಾಡ್ಬೋದಾ?
ಕೂತ್ಕೊಂಡು ಮಾತಾಡೋಣ ಬನ್ನಿ.
ಅಲ್ಲ, ಕೂತ್ಕೊಂಡೇ ಮಾತಾಡ್ಬೋದು ಸರ್, ಬಟ್ ಇದು ನೀವು ಮೊಬೈಲ್ ಇದು ಮಾಡೋದು ಅದು ನಮ್ಗೆ ಇದಾಗುತ್ತೆ.
ಕೂತ್ಕೊಂಡು ಮಾತಾಡೋದೇ ತಪ್ಪಿಲ್ಲ. ಬನ್ನಿ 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 ಬನ್ನಿ, ಕೂತ್ಕೊಂಡು ಮಾತಾಡೋಣ. ಏನ್ ತೊಂದರೆ ಅಂತ ನೋಡೋಣ ಬನ್ನಿ.
ಏ
ಪ್ರೈವೇಟ್
ಬೇಡ ಬೇಡ, ರಿಗಾರ್ಡಿಂಗ್ ಎಲ್ಲ ಬೇಡ.
ಪ್ರೈವೇಟ್ ಅಂತ
ಇಲ್ಲ ರಾಜಣ್ಣ, ರಾಜಣ್ಣ ಸ್ಟಾಪ್ ಮಾಡಿ.
ಹೊರಗಡೆ ಹೊರಗಡೆ ಫ್ರಂಟ್ ಮಾಡಿ ಬನ್ನಿ. ಹೊರಗಡೆ ಮಾಡೋಣ ಅಂತೆ, ಕಟ್ ಮಾಡಿ.
ಕಟ್ ಮಾಡಿ ರೆಕಾರ್ಡು.
ಓಕೆ ಓಕೆ ಸರ್, ನಿಂತ್ಕೊಳ್ಳಿ. ಏನ್ ತೊಂದರೆ ಅಂತ ಏನು?
ಈಗ ಒಬ್ಬ ಆಗಿರೋ ಹುಡುಗನಿಗೆ ಏನು ಫೀಸ್ ಇದೆ ಒಂದು.
ಸತೀಶ್ನ ಕರಿ.
ಅದಾದ್ಮೇಲೆ ಈಗ ಇವ್ರ ಮೇಲೆ ದೂರಿರೋದು, ಈಗ ನಾವು ಯಾವ ಹುಡುಗನ್ನ ಅಥವಾ ಇನ್ನೊಬ್ಬರನ್ನ ವಹಿಸ್ಕೊಂಡು ಬಂದಿರೋದಲ್ಲ.
ಹಾಂ
ಇದೇನು ಗೊತ್ತಾ, ಅನ್ಯಾಯ ನಾವೆಲ್ಲ ಆಗ್ತಿದೆ ಸಾಮಾನ್ಯವಾಗಿ ಎಲ್ಲ ಕಡೆ ಇರ್ತೀವಿ. ಇವಾಗ ಭವಿಷ್ಯದ
ಫೋಟೋ ತೆಗಿಬೇಡಿ ನೀವು, ನಮಗೆ ಸ್ವಲ್ಪ ನಿಮ್ಮ ಫೋಟೋ ತೆಗಿಬೇಡಿ.
ನಿಮ್ಮಲ್ಲಿ ಇದು ಮಾಡ್ತಿರೋ ಒಬ್ಬ, ನಿಮ್ಮಲ್ಲಿ ಓದ್ತಾ ಇರೋ ಒಬ್ಬ ಹುಡುಗ ಅವನು ಅಲ್ವಾ?
ಹಾಂ
ಪ್ರತಿಯೊಬ್ಬರು ಈಗ ನಿಮ್ಮ ಮಕ್ಳ ತರನೇ ಇರ್ತಾರೆ, ಅದು ಸಾಮಾನ್ಯವಾಗಿ ಎಲ್ಲರೂ ಟ್ರೀಟ್ ಮಾಡೋದು. ಬಟ್ ಈಗ ಇವ್ರ ಮೇಲೆ ಇದು ಬಂದಿಗಳನ್ನ ಇದು ಮಾಡಿಸ್ಕೊಡ್ತಾರೆ, ಅವ್ರಿಗೆ ಒಳ್ಳೆ ಒಂದು ಇದನ್ನ ಕೊಡ್ತಾರೆ ಮಾರ್ಕ್ಸ್, ಮತ್ತೆ ನಮ್ಮನ್ನ ಬೇರೆ ರೀತಿ ನಡೆಸ್ಕೊತಾರೆ. ಈ ತರದ್ದೆಲ್ಲ ಕೇಳಿ ಬಂದಿದೆ.
ಏನಾದರೂ ಡೀಟೇಲ್ಸ್ ಇದೆಯಾ ಹುಡುಗಂದು?
IA marks second sem sir.
First year Phone ಮಾಡಿ, ಫೋನ್ ಮಾಡಿ, ಫೋನ್ ಮಾಡಿ ಇಮಿಡಿಯೇಟ್ ತರಕ್ಕೆ.
ಆದ್ರೆ ದಯವಿಟ್ಟು ಅವ್ರದ್ದು ಕ್ವಶನ್ ಪೇಪರ್ ಏನು, ಆನ್ಸರ್ ಪೇಪರ್ ಏನಿರುತ್ತೆ ತಗೊಬರಕ್ಕೆ
Sir answer scripts.
ಹಾಂ, ತರಕ್ಕೆ ತರಕ್ಕೆ
ತರ ಕೇಳಿ. ಆ ಥರದ್ದು ಏನಾದ್ರು ಇದ್ರೆ
ಸರ್,
ತರಕ್ಕೆ.
ನೋಡೋಣ.
ಈಗ ನಾಳೆ ನನ್ನ ಮಗ ಫೇಲ್ ಮಾಡ್ತೀವಿ ಅಂತ ಹೇಳ್ತಾನೆ. ಎಕ್ಸಾಮ್ ಬರ್ದ ಅಚಾನಕ್ ಫೇಲ್ ಆದ ಅನ್ಕೊಳ್ರಿ. ನಾಳೆ ನಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟು ದುಡ್ಡು ಕೊಟ್ಟಿದ್ರು, ಒಂದು 50,000 10,000 20,000 ಕೊಟ್ಟಿದ್ರು. ಮೇಡಮ್ ಅವ್ರು ಬೇಕಂತ ಫೇಲ್ ಮಾಡಿದ್ರು, ಏನೋ ನಾನೇ ಫೇಲ್ ಆದ ಗೊತ್ತಿಲ್ಲ, ಏನಾದ್ರು ಹುಷಾರು ಅಚಾನಕ್ ಕೆಟ್ಟ ಯೋಚನೆ ಮಾಡೋಣ, ಏನಾದರೂ ಮಾಡ್ಕೊಂಡ ಅದಕ್ಕೆ ಹೊಣೆ ಯಾರು?
ಬಿಡ್ತೀನಿ ಸರ್. సారు IA marks ఉన్నాయి కదా, తీసుకొని IA మార్క్స్ మా
ಭಾಗ್ಯ ಮಿಸ್ಟರ್.
ಈಗ ನೀವು ಸೇರಿರೋ ಕಾಲೇಜು
బ్యాచ్కి అది కొంచెం తీసుకొని రాను కింద బోర్డు ఉంది
ಹಾಂ
ಹೊಸ ಕಾಲೇಜಲ್ಲ,
అర్జెంట్.
ಹಾಂ ಹಾಂ ಎಸ್ ಎಸ್ ಹ್ಞೂ ಎಸ್ ಹಾಂ ಹಾಂ
20 ವರ್ಷದ ಹಳೆ ಕಾಲೇಜು. 20 ವರ್ಷದಲ್ಲಿ, 20 ಅಲ್ಲ 21 ಆಗೋಯ್ತು ಇವಾಗ, 2003. 21 ವರ್ಷದಲ್ಲಿ ಒಂದು ಘಟನೆ ಕೂಡ ಈ ಸಂಸ್ಥೆಯಲ್ಲಿ ನಡೆದಿಲ್ಲ, ನಡೆಯೋದಕ್ಕೆ ಅವಕಾಶನೂ ನಾವು ಮಾಡಿಕೊಡಲ್ಲ.
ಹಾಂ ಹಾಂ ಎಸ್
ನೀವು ಅದಕ್ಕಂತ ಒಂದು ಹುಡುಗನಿಗೋಸ್ಕರ 20 ಜನ ನೀವು ಕೆಲಸ ಬಿಟ್ಬಿಟ್ಟು ಬಂದಿದ್ದೀರಾ. ನನಗೆ ಅದೇ ಆಶ್ಚರ್ಯ, ಏನು ಸಮಾಜ ಇದು ಅಂತ.
ಸರ್, ಅಲ್ಲಲ್ಲ
ನೀವು 20 ಜನಕ್ಕೆ ಒಂದಿನ ಕೆಲಸ ಇಲ್ವಾ?
ಇದು ಹುಡುಗನ
ಒಂದು
ರೆಕಾರ್ಡ್.
ಭವಿಷ್ಯ ಇದೆ ಅಷ್ಟೇ ಸರ್.
ಹುಡುಗನಿಗೆ, ಅವನ ಹುಡುಗನಿಗೆ
ಹಾಂ
ಇದು
ಅವನ ತಂದೆ ತಾಯಿ ಬಂದರೆ ನಾವು ಪರಿಹಾರ ಮಾಡಿ ಕಳಿಸ್ತೀವಿ. ನಿಮ್ಮ ಕೆಲಸಗಳು ಬಿಟ್ಬಿಟ್ಟು ನೀವು ಬಂದಿದ್ದೀರಲ್ಲ, ನಿಮ್ಗೆ ಅಷ್ಟೊಂದು ಪುರ್ಸೊತ್ತಿದೆಯಾ ಸಮಾಜದಲ್ಲಿ ಅಂತ ನನಗೆ.
ಅಲ್ಲ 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 ಇರ್ಬೋದು, ಅಲ್ಲ ಇದೆ ಇದೆ ನಾವು
ಪುರುಷತ್ವ ಇದೆ ಸರ್.
ಇದೆ ಇದೆ
ಅಲ್ಲಲ್ಲ, 21 ವರ್ಷದಲ್ಲಿ ಯಾವ್ದಾದ್ರು ಘಟನೆ ನಮ್ಮ ಸಂಸ್ಥೆಯಲ್ಲಿ ಆಗಿದ್ರೆ
ನೀವು
ಹಾಂ ಹಾಂ
ಆ ಮಾಹಿತಿ ಇಟ್ಕೊಂಡು ನೀವು ನಮ್ಮನ್ನು ಕೆದಕ್ಬೋದು. ಒಳ್ಳೆ ಸಂಸ್ಥೆ, ಚೆನ್ನಾಗಿರೋ ಸಂಸ್ಥೆ, ಅಲ್ಲಿ ಬಂದು ನೀವು ಕೆದಕ್ತಾ ಇದ್ದೀರಾ, ಏನಕ್ಕೆ, ಏನು ಘಟನೆ?
ಒಳ್ಳೆ ಸಂಸ್ಥೆ ಅಂದ್ರೆ ಅದು ನೋಡಿ.
ತಂದೆ ತಾಯಿ ಬರಬೇಕು, ಕೇಳಬೇಕು, ಏನಿದೆಯೋ ತಿಳ್ಕೊಂಡು ನಾವು ಕಳ್ಸೋಣ.
ಅದೇ ಮೇಡಮ್ ಅವ್ರ ಪ್ರಾಬ್ಲಮ್ ಅಲ್ಲ ಸರ್. ನಾನು ನಿಮ್ಮ ಎಕ್ಸಾಮ್ ನೀನು ಪ್ರಾಕ್ಟಿಕಲ್ ಫೇಲೇ ಮಾಡ್ತೀನಿ ಅಂತ ಕಡಕಂಡ್ ಸರ್ ಹೇಳ್ತಾರೆ.
ಹಾಂ,
ಪ್ರಾಕ್ಟಿಕಲ್ ಅಲ್ಲಿ ನಾವು ಯಾರನ್ನೂ ಫೇಲ್ ಮಾಡೋಕ್ಕಾಗಲ್ಲ ಸರ್.
ಅಲ್ಲ ಮೇಡಮ್, ಅವ್ರು ಮೇಡಮ್ ಅಲ್ಲಿ ಹೇಳ್ತಾ ಇದಾರಲ್ಲ.
Sir, we will tell like that. At least students will read and come. At least student will get signature and records ಅಂತ.
ನೋಡಿ.
ಒಂದು
ಈಗ ರೆಕಾರ್ಡಿಂಗ್
ನೋಡಿ ಸರ್, ಒಂದ್ ನಿಮಿಷ.
ಹೆಲ್ಪಿಂಗ್ಗೋಸ್ಕರ ಆದ್ರೆ ನಾವು ಯಾರನ್ನು ಫೇಲ್ ಮಾಡಲ್ಲ ನಾವು.
ಈಗ ಒಬ್ರು ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ, ನಿಮ್ಗೆ ಒಂದ್ ಪಾಯಿಂಟ್ ಹೇಳ್ತೀನಿ. ನಿಮ್ಗೆ ಚೇರ್ಮನ್ ಸರ್, ನಿಮ್ಗೂ ಏನು ಅಂತಂದ್ರೆ, ಮಕ್ಕಳು ಸಾಮಾನ್ಯ ತಪ್ಪು ಮಾಡೇ ಮಾಡ್ತಾರೆ.
తీసుకొని ఆడ లోపల ఉంటుంది చూడ. మళ్ళీ కొన్ని బ్లూ బుక్స్ ఉన్నాయి కదా సెమిస్టర్ వైజ్ది.
ಅದು ಅದನ್ನ ಹೇಗೆ ತಿದ್ಕೊಂಡು ಹೋಗ್ಬೇಕು ಅಥವಾ ಅದನ್ನ ಹೆಂಗೆ ಸರಿ ಮಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಿರ್ಬೇಕು ಲೆಕ್ಚರರ್ ಆದವ್ರಿಗೆ, ಶಿಕ್ಷಕರಾದವ್ರಿಗೆ.
బ్లూ బుక్స్ అందులో దాంట్లో విష్ణుకి బ్లూ బుక్స్ ఉన్నాయి కదా, వెనక్కి వేసుకోవాలి.
ಅದನ್ನ ಬಿಟ್ಬಿಟ್ಟು ಏನೋ ಅದನ್ನ ರಿವೆಂಜ್ ತೊಗೊಳೋ ಥರನೋ ಅಥವಾ ಇನ್ನೊಂದು ಯಾವ್ದೋ ರೀತಿಲಿ ನೀನ್ ಹಂಗ್ ಮಾಡಾಕ್ತೀನಿ, ಹಿಂಗ್ ಮಾಡಾಕ್ತೀನಿ, ಅದು ಶಿಕ್ಷಣ ಒಬ್ಬ
ఎవరన్నా తీసుకో మనం మిగతా వాళ్ళకి అన్ని సబ్జెక్ట్స్ తీసుకోవాలి.
ಆ ಥರ ಆ ಥರ ಆ ಥರ ಯಾವ್ದಾದ್ರೂ ಒಂದು ಶಿಕ್ಷಕಿ
ವಿದ್ಯಾರ್ಥಿಯ ಇದ್ರಲ್ಲಿ.
తొందరగా.
ಹೇಳಿದ್ರೆ ಆ ಶಿಕ್ಷಕಿ ಮೇಲೆ ನಾವು ನೋಡಿ, ಒಂದು ಸೀರಿಯಸ್ ಆಗ್ಲಿ ಹುಡುಗ, ಎಲ್ಲ ಎಲ್ಲ ಡಾಕ್ಯುಮೆಂಟ್ ತರಿಸಿ ಭಾಗ್ಯ.
ಅಲ್ಲ, ಈಗ ಇವರೇ ಹೇಳಿದಾರೆ ಅಂತ ಹೇಳ್ತಾರಲ್ಲ, ಅವರೇ ಒಪ್ಕೊಂಡಿದಾರಲ್ಲ ಈಗ.
Yes ma'am.
ಆಮೇಲೆ
ನೋಡಿ, ಒಂದು ಹುಡುಗ ಇಂಪ್ರೂವ್ ಆಗಲಿ ಅಂತ ಮಾಡ ಒಂದು ಎರಡು. ಈಗ ನಮ್ಮ ಮನೇಲಿ ನಮ್ಮ ಮಕ್ಳಿಗೂ ಹೇಳ್ತೀವಿ, ಏ ನೋಡಪ್ಪ, ನೀನು ಓದಿಲ್ಲ ಅಂದ್ರೆ ನೀನು ಕಷ್ಟ ಪಡ್ತೀಯ, ಫೇಲ್ ಆಗ್ತೀಯ,
Blue books go fast in the blue books you can show now
ಅದೆಲ್ಲ ಸರಿ ಸರ್, ನಾನು ಫೇಲ್ ಮಾಡ್ತೀನಿ,
ಓದು. ಅದೇ ಮಾತೇ ಉಪಯೋಗಿಸಿರ್ತೀವಿ, ಬೇರೆ ಏನು ಅಲ್ಲ.
ಈಗ ಫೇಲ್ ಮಾಡ್ತೀನಿ ಅನ್ನೋದಕ್ಕೂ ಫೇಲ್ ಆಗ್ತೀಯಾ ಅನ್ನೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ.
ಆಗ್ತೀಯ ಅಲ್ಲ, ಆಗ್ತೀಯ ಅಂದ್ರೆ ನೀನು ಓದಿಲ್ಲ ಅಂದ್ರೆ ಆಗ್ತೀಯ.
ರಿಟರ್ನ್ ವೇಸ್ಟ್ ಆಗುತ್ತೆ.
ಆಗ್ತೀಯಾ ಅಂತ, ಇಲ್ಲ ಮಾಡ್ತೀನಿ ಅಂತಂದ್ರೆ, ಮಾಡ್ತೀನಿ ಅಂದ್ರೆ.
ಅಷ್ಟೇ. ಮಾಡ್ತೀನಿ ಅಂದ್ರೆ ತಪ್ಪು.
IM.
ಮತ್ತೆ ಈಗ ಅವ್ರು ಹೇಳಿದಾರಲ್ಲ ಅವ್ರು.